ನಿರಂತರ ನೈಜ ಸುದ್ದಿಗಾಗಿ janaparavaani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಮುಂದಿನ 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 ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ.
Yes sir.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಆಸ್ತಿ, ಕಾಂಗ್ರೆಸ್ ಕಾರ್ಯಕರ್ತರ ಕಣ್ಮಣಿ, ನಿಜವಾದ ಕಾರ್ಯಕರ್ತರ ಒಂದು ಏನಾರ ಇವತ್ತು ಒಂದು ಗುರುತಿಸ್ಬಿಟ್ಟು ಒಂದು ಕಾರ್ಖಾನೆ ರೀತಿಯಲ್ಲಿ ತಯಾರ ನಾಯಕರನ್ನು ತಯಾರು ಮಾಡ್ತಾರೆ ಅಂದ್ರೆ ಅದು ಏಕೈಕ ವ್ಯಕ್ತಿ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಇವತ್ತು ಅವರ ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಶಿವಮೊಗ್ಗದಲ್ಲಿ ಹಲವಾರು ಸಂಘಟನೆಗಳು ಇವತ್ತು ಹಬ್ಬ ಮಾಡ್ತಿದ್ದಾರೆ. ನಾವು ಕೂಡ ಡಿ ಕೆ ಶಿವಕುಮಾರ್ ಬ್ರಿಗೇಡ್ ಮತ್ತು I N T C ವತಿಯಿಂದ ಇವತ್ತು ನಮ್ಮೆಲ್ಲ ಸ್ನೇಹಿತರ ಜೊತೆಗೂಡಿ ಇವತ್ತು ಒಂದು ಪಟಾಕಿ ಸಿಡಿಸಿ ಅವರ ಫೋಟೋಗೆ ಒಂದು ಹಾಲನ್ನು ಹಾಕೋದ್ರ ಮೂಲಕ ವಿನೂತನವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಡಿ ಕೆ ಶಿವಕುಮಾರ್ ಅಂದರೆ ಕರೋನಾ ಟೈಮಲ್ಲಿ ಎಲ್ಲರೂ ಥರ ಮನೆ ಕೂರಲಿಲ್ಲ, ಎಲ್ಲ ರಾಜಕಾರಣಿ ಥರ ಅವತ್ತ ಇದ್ದಂಥ ಒಂದು ವೈಯಕ್ತಿಕ ಹಣದಿಂದ ಹಣ್ಣು ಹಂಪಲು, ರೈತರು ಬೆಳೆದಂಥ ಹಣ್ಣು ಹಂಪಲು ಕರೋನಾದಲ್ಲಿ ಕೊಂಡು ಕೊಳ್ತೋಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಹಣ್ಣು ಹಂಪಲೆಲ್ಲ ರೈತರ ದುಡ್ಡು ಕೊಟ್ಟು ಕೊಂಡ್ಕೊಂಡು ಹಸಿದವರಿಗೆ, ಮನೆ ಒಳಗಿರೋರಿಗೆಲ್ಲರಿಗೂ ಕೂಡ ಅವರು ಮನೆ ಬಾಲಿಗೆ ಹಣ್ಣು ಹಂಪಲು ತರಕಾರಿ ಎಲ್ಲದನ್ನ ಕೊಡ್ ತಲುಪಿಸುವಂತ ಕೆಲಸ ಏನಾದ್ರು ಮಾಡೋದು ಡಿ ಕೆ ಶಿವಕುಮಾರ್ ಅವರು. ಈ ರಾಜ್ಯಕ್ಕೆ ಏನಾದ್ರು ಬರಗಾಲ ಬಂದಾಗ ಇದೇ ಶೃಂಗ ಶೃಂಗ ದೇವರು ಅಂತ ಹೇಳಿ ನಮ್ಮ ಶೃಂಗೇರಿಯಲ್ಲಿ ಪ್ರತಿ ವರ್ಷ ಪೂಜೆ ಮಾಡಿ ಆ ದೇವರಿಗೆ ಪ್ರಾರ್ಥನೆ ಮಾಡಿ ಮಳೆ ಸುರ್ಸಪ್ಪ ಭಗವಂತ ಅಂತೇಳಿ ಕೇಳುವಂತ ವ್ಯಕ್ತಿ ಅಂದ್ರೆ ಅದು ಡಿ ಕೆ ಶಿವಕುಮಾರ್. ನಾಡಿಗೆ ಸಂಕಷ್ಟ ಬಂದಾಗ ಜನರಿಗೆ ಸಹಾಯ ಮಾಡೋದಾಗಲಿ ಪ್ರತಿಯೊಬ್ಬರಿಗೆ ಸಹಾಯ ಮಾಡೋದ್ರೆ ಅದು ಡಿ ಕೆ ಶಿವಕುಮಾರ್. ಆದ್ರಿಂದ ಅವರ ಅವಶ್ಯಕತೆ ಈ ರಾಜ್ಯದ ಮುಖ್ಯಮಂತ್ರಿ ಆಗೋ ಒಂದು ಅವಶ್ಯಕತೆ ಖಂಡಿತ ಇದೆ. ದೇವರವರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ, ಆಯಸ್ಸು, ಐಶ್ವರ್ಯ, ನೆಮ್ಮದಿ, ಅಧಿಕಾರ, ಮುಂದಿನ ಮುಖ್ಯಮಂತ್ರಿ ಅವರಿಗೆ ಸ್ಥಾನ ಸಿಗ್ಲಿ ಅಂತೇಳಿ ನಾವು ಇವತ್ತು ನಾವೆಲ್ಲ ಕಾರ್ಯಕರ್ತರು ಶಿವಮೊಗ್ಗದಲ್ಲಿ ಇವತ್ತು ಅವರಿಗೆ ದೇವರನ್ನು ಪ್ರಾರ್ಥಿಸ್ತಾ ಇವತ್ತು ಅವ ಒಂದು ಫೋಟೋಗೆ ಅಭಿಷೇಕ ಮಾಡೋದ್ರ ಮೂಲಕ ವಿನೂತನವಾಗಿ ಆಚರಿಸ್ತೀವಿ. ಅದೇ ರೀತಿ ಅವರಿಗೂ ಕೂಡ, ಅವ್ರ ಕುಟುಂಬಕ್ಕೆ ಮತ್ತು ಅವರಿಗೂ ಕೂಡ ಶುಭಾಶಯವಾಗಲಿ ಅಂತೇಳಿ ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವರಿಗೆ ನಾಡಿನ ಜನತೆ ಪರವಾಗಿ ನಾನು ಶುಭಾಶಯ ಕೊಡ್ತೀನಿ.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ. ಬನ್ನಿ ಯಜಮಾನ್ರೆ.
ಎಲ್ಲರೂ ಕೊಡ್ರಿ, ಬಾಕ್ಸ್ ತಗೊಂಡ್ ಕೊಡ್ರಿ, ಬರೋರು ವೆಹಿಕಲ್ ಕೊಡ್ರಿ.